ಪರೀಕ್ಷೆ ಏನಿರುತ್ತೆ PUC ಆದಮೇಲೆ, ಅದರಲ್ಲಿ PUCಯಲ್ಲಿ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ಸ್ ಇರುತ್ತೆ. NCERT text book ಅಂತ ಏನು ಸ್ಟ್ಯಾಂಡರ್ಡ್ ಇದೆ all over India. So NEET ಎಕ್ಸಾಮಲ್ಲಿ ಏನಿರುತ್ತೆ ಅಂತಂದ್ರೆ ಮೆಜಾರಿಟಿ ಕ್ವಶನ್ಸು ಅದ್ರ ಬೇಸ್ಡನ್ನೇ ಇರುತ್ತೆ. ಆ ಬುಕ್ಸಲ್ಲಿ ಏನಿರುತ್ತೆ ಅದೇ ಟಾಪಿಕ್ಸ್ ಇರುತ್ತೆ. ತುಂಬಾ ಬುಕ್ಸ್ ಬಿಟ್ಟು ಏನು ಕೇಳಲ್ಲ ಯೂಶಲಿ, ವೆರಿ ಕಡಿಮೆ. ಬಟ್ ಬುಕ್ಸಲ್ಲಿ ಏನಿರುತ್ತೆ, ಬುಕ್ಸಲ್ಲಿ 2 ವರ್ಷ ಕರೆಕ್ಟಾಗಿ ಲೈನ್ ಟು ಲೈನ್ ಎಲ್ಲ ಓದಿ ಅದನ್ನ ಅರ್ಥ ಮಾಡ್ಕೊಂಡು ಅದ್ರ ಬೇಸ್ಡ್ ಕ್ವಶನ್ಸ್ ಎಲ್ಲ ನಾವು ಸ್ವಲ್ಪ MCQ ಅಂತ ಇರುತ್ತಲ್ಲ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, 4 ಆಪ್ಷನ್ ಇರುತ್ತೆ ಒಂದು ಕ್ವಶನ್ಗೆ, ಆ ಥರ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ಅದು ಹೆಲ್ಪ್ ಆಗುತ್ತೆ. ಬಟ್ ಮೆಜಾರಿಟಿ ಕಾಲೇಜಸ್ ಅಲ್ಲಿ ಏನು ಮಾಡ್ತಾರೆ, ಮಾಮೂಲಿ PUC coaching ಕೊಡ್ತಾರೆ. ಬಟ್ ನೀಟ್ ಎಕ್ಸಾಮ್ಗೆ ಏನಿರುತ್ತೆ ಅದಕ್ಕೆ ಸ್ಪೆಷಲ್ ಆಗಿ MCQ solve ಮಾಡೋದು ಸ್ಕಿಲ್ಸು ಕಲ್ತ್ಕೋಬೇಕಾಗುತ್ತೆ. ಅದು ಯಾವಾಗ ಬರುತ್ತೆ ಅಂದ್ರೆ ನಾವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಸಾಲ್ವ್ ಮಾಡಿದಾಗನೇ ಬರುತ್ತೆ. ಸೊ ಆ ಥರ ಸಾಲ್ವ್ ಮಾಡೋದು ಯೂಶ್ವಲಿ ಎಲ್ಲ ಥರ ಕಾಲೇಜಸಲ್ಲೂ ಕೊಡಲ್ಲ. ಕೆಲವೊಂದು ಕೋಚಿಂಗ್ ಸೆಂಟರ್ಸಲ್ಲೆಲ್ಲ ಚೆನ್ನಾಗಿ ಕಲಿಸ್ತಾರೆ. ಬುಕ್ಸಲ್ಲೂ ಲಿಮಿಟೆಡ್ ಇರುತ್ತೆ ಕ್ವಶನ್ಸ್, ತುಂಬ ಕಡಿಮೆ ಇರುತ್ತೆ, ಅಷ್ಟು ಸಾಲದೇನೂ ಇರ್ಬೋದು. ಈಗ ಕೋಚಿಂಗ್ ತಗೊಳ್ಳೇಬೇಕಂತಲ್ಲ, ತಗೊಳ್ಳಾರ್ದನು ತುಂಬ ಜನ ಚೆನ್ನಾಗಿ ಮಾಡಿದವರು ಇದ್ದಾರೆ, ತಗೊಂಡವರು ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾವ ಥರ ಎಬಿಲಿಟಿ ಇರುತ್ತೆ ಸ್ಟೂಡೆಂಟ್ಸ್ದು ಅದ್ರ ಮೇಲೆ ಹೋಗುತ್ತೆ. ಸೊ ಅವ್ರು ಎಫರ್ಟ್ಸ್ ಹಾಕಿ ಚೆನ್ನಾಗಿ ಕಾನ್ಸೆಪ್ಟ್ಸ್ ಎಲ್ಲ ಅರ್ಥ ಮಾಡ್ಕೊಂಡ್ರೆ ಮತ್ತೆ MCQs practice ಮಾಡಿದ್ರೆ ಕೋಚಿಂಗ್ ಇಲ್ದೇನೂ ಮಾಡ್ಬೋದು. ನಾನು MBBS ಮಾಡಿದ್ದು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ, ಅವಾಗಲೂ ಸ್ಟೇಟ್ಗೆ 40th rank ತೊಗೊಂಡು ಜಾಯ್ನ್ ಆಗಿದ್ದೆ. ನೆಕ್ಸ್ಟು ಅದಾದಮೇಲೆ PG ಮಾಡಿರೋದು MS general ಸರ್ಜರಿಯಲ್ಲಿ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಮಾಡಿದ್ದು. ಅದಾದಮೇಲೆ ಇವಾಗ ಆಲ್ ಇಂಡಿಯಾ ರ್ಯಾಂಕ್ ಸೆಕೆಂಡ್ ಬಂದು ನೀಟ್ ಸೂಪರ್ ಸ್ಪೆಷಾಲಿಟಿ ಎಕ್ಸಾಮಲ್ಲಿ ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟ್ರಾಲಜಿ ಬ್ರಾಂಚ್ ತೊಗೋಬೇಕಂತ ಆಸೆ ಇದೆ. ಸೊ ಅದನ್ನು ಮೋಸ್ಟ್ ಲೈಕ್ಲಿ ಡೆಲ್ಲಿಯಲ್ಲಿ GB Pant medical college ಅಂತ ಇದೆ, ಅಲ್ಲಿ ಮಾಡಬೇಕಂತ ಇಂಟ್ರೆಸ್ಟ್ ಇದೆ. ಸೊ ಈ ಅಚೀವ್ಮೆಂಟ್ ಹಿಂದ್ಗಡೆ ತುಂಬ ಜನದ ಕೆಲಸ ಇರುತ್ತೆ, ನಂದಷ್ಟೇ ಅಲ್ಲ. ನನ್ನ ಕಡೆ ಏನಾಗುತ್ತೆ ಹಾರ್ಡ್ ವರ್ಕ್ ಎಲ್ಲ ಮಾಡಿರ್ತೀನಿ, ಜೊತೆಗೆ ಎಲ್ಲ ಫ್ಯಾಮಿಲಿ ಆಗಲಿ, ಫ್ರೆಂಡ್ಸ್ ಆಗಲಿ, ನಮ್ಮದು ಎಲ್ಲ ಮೆಡಿಕಲ್ ಕಾಲೇಜ್ ಟೀಚರ್ಸ್ ಆಗಲಿ, ನಮ್ಮದೆಲ್ಲ coaching centre teachers, mentors, friends ಎಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಎಲ್ಲರದ್ದು ಎಫರ್ಟ್ಸಿಂದ ಲಾಸ್ಟಿಗೆ ಇದು ರ್ಯಾಂಕ್ ಸಿಕ್ಕಿರೋದು ನಂದು ಒಂದೇ ಎಫರ್ಟ್ ಅಲ್ಲ. ಸೊ ತುಂಬ ಖುಷಿ ಆಗುತ್ತೆ ದಟ್ ನನ್ನ ಜೊತೆಗೆ ನಮ್ಮ ಎಲ್ಲರೂ ಫ್ಯಾಮಿಲಿ, ಫ್ರೆಂಡ್ಸ್, 3 ಜನ ಎಲ್ಲ ಆಗಲಿ ಎಲ್ಲರದ್ದು ಹೆಸರು ಮುಂದೆ ಬರ್ತಾ ಇದೆ ಅಂತ ತುಂಬ ಖುಷಿ ಆಗ್ತಾ ಇದೆ.
ಇವತ್ತೇ ಅವ್ನ ಫ್ರೆಂಡ್ ಜೊತೆ ಮಾತಾಡುವಾಗ ನಾ ಕೇಳಿಸ್ಕೊಂಡಿದ್ದೆ, ಅವ್ನು ನಮ್ಗೇನು ಹೇಳಿಲ್ಲ. ಬಟ್ ಅಚೀವ್ಮೆಂಟ್, ಇಷ್ಟು ದೊಡ್ಡ ಅಚೀವ್ಮೆಂಟ್ ಆಫ್ಟರ್ ಮ್ಯಾರೇಜ್ ಮಾಡೋದಂದ್ರೆ ಇದು ಒಂದು ಮುಖ್ಯ ಇದ್ರಿ, ಅವನದು ಗ್ರೇಟ್ನೆಸ್ ಅಂತ ಅನ್ನೋದು. ಅವನ ಸಿನ್ಸ್ ಬಿಗಿನಿಂಗ್ ಅನ್ನ ಮನಸ್ನಾಗ ಹಿಂಗೆ ಟಾರ್ಗೆಟ್ ಇಟ್ಕೊಂಡಿದ್ದ ಅಂತ, ನಾ ಇಷ್ಟು ಮೆರಿಟ್ ಸೀಟ್ನಾಗನೇ ಅಡ್ಮಿಷನ್ ತಗೋಬೇಕು ಅಂದ ರ್ಯಾಂಕ್ ಫಸ್ಟ್ 3 ಒಳಗೆ ನನ್ನ ರ್ಯಾಂಕ್ ಬರಬೇಕು ಅಂತ ಟಾರ್ಗೆಟ್ ಇಟ್ಕೊಂಡೇನೆ ನಾ ಓದ್ಕೊಳಕತ್ತಿದ್ದೆ. ಅದು ನನ್ನ ಟಾರ್ಗೆಟು.
ಸಾಧನೆ ಮಾಡಿದ್ದಾನೆ. ನಾವು ಎಲ್ಲ ತುಂಬ ಹೃದಯದಿಂದ ಅಭಿನಂದಿಸಿ ಇದು ಅವರ ಸಾಂಕೇತಿಕವಾಗಿ ಒಂದು ಕಿರು ಸನ್ಮಾನವನ್ನು ಈ ಸಂದರ್ಭದಲ್ಲಿ ಮಾಡ್ತೀವಿ. ದಯಮಾಡಿ ಆ ಸನ್ಮಾನ ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಹೆಗಡೆ ಕಾಕರಿಗೂ ಮತ್ತು ಮೇಡಮರಿಗೂ ಅವರಿಗೂ ಸಹಿತ ಈ ಸಾಧನೆಯಿಂದ, ಪ್ರತಿಭೆಯಿಂದ ಅವ್ರು ಹೇಳಿದರು, ಯಾವುದನ್ನು ನಮ್ಮ ಕಡೆ ಹೇಳಿಸಲಾರ್ದ ಸ್ವಂತ ತನ್ನ ಏನು ಗುರಿ ಸಾಧನೆಗೆ ಏನು ಅಚೀವ್ಮೆಂಟ್ ಮಾಡ್ಬೇಕಂತ ಉದ್ದೇಶ ಇಟ್ಟುಕೊಂಡು ಕೊಟ್ಟಂಥ ಆ ವಿಶಾಲ್ಗೆ ಅಂದರೆ ಪೂರಕವಾದ ಮನಿ ವಾತಾವರಣ ಸಹಿತ ಅವರಿಗೆ ಇಬ್ಬರು ಡಾಕ್ಟರ್ ಇರೋದ್ರಿಂದ ಆ ವೃತ್ತಿಯಲ್ಲಿ ಸಾಧನೆ ಮಾಡಲಿಕ್ಕೆ ನಮಗೆ ಅನುಕೂಲ ಆಗಿದೆ. ಈಗ ಮೊನ್ನೆ ನಮಗೆ UPSC ರಿಸಲ್ಟ್ಗಳು ಬಂದಾಗ ಅತಿ ಅತಿ ಕಡುಬಡತನದಲ್ಲಿದ್ದವರು ಸಹಿತ ಒಂದು ಕುರಿಗಾಯಿ ಕಾಯ್ಕೊಂತ ಇದ್ದಲ್ಲೇನ ರಿಸಲ್ಟ್ ಬಂದುಬಿಟ್ಟೈತಿ ಈ ಬೆಳಗಾವಿ ಜಿಲ್ಲಾದಾಗ. ಹಿಂಗೆ ಭಾಳ ಇಲ್ಲಿ ನಮ್ಮ ಅಕ್ಕಿ ಅವರು ಒಬ್ಬರು ಸಾಧನೆ ಮಾಡಿದ್ದಾರೆ. ಇನ್ನು ಶಿಕ್ಷಕರ ಮಕ್ಕಳು ಕೋಲಾರದವ್ರು ಮಾಡಿದ್ದಾರೆ. ಈ ನಾವು ಬರೀ ನಾವು ಸೀಮಿತವಾದ ಸಣ್ಣ ಪುಟ್ಟ ವೃತ್ತಿ ಮಾಡೋದು ಅಷ್ಟೇ ಇಟ್ಕೋಬಾರ್ದು. ನಮ್ಮ ಊರೊಳಗೆ ಇಂತಿಂಥ ಪ್ರತಿಭೆಗಳು ಅವಕಾಶ ಸಿಗಬೇಕು, ಅವರು ಸಾಧನೆ ಮಾಡಬೇಕು. ಆ ಸಾಧನೆಗೆ ನಾವೆಲ್ಲರೂ ಬೆನ್ನು ತಟ್ಟತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಸಹಿತ ಮಾಡೋಣ. ಈ ವಿಶಾಲ್ ಅವ್ರ ಸಾಧನೆ ನಮ್ಮ ಊರಿಗೊಂದು ಎಲ್ಲ ಪ್ರತಿಭೆಗಳ ಪ್ರೇರಣೆ ಆಗಲಿ ಅಂತೇಳಿ ಆಶಿಸ್ತಾ, ಈಗ ದಯಮಾಡಿ ಅವ್ರ ಸನ್ಮಾನ ಸ್ವೀಕಾರ ಮಾಡಬೇಕಂತೇಳಿ ಊರಿನ ಎಲ್ಲ ಸಮಸ್ತ ಹಿರಿಯರ ಪರವಾಗಿ ಕೇಳ್ತೀನಿ.
ಡಾಕ್ಟರ್ ಅಂದ್ರ ಒಂದನೇ ನಂಬರ್ ದೇವ್ರ, ಎರಡನೇ ನಂಬರ್ ಉಳ್ಕಿದ್ದೇವ್ರ. ಅದ ಪ್ರಕಾರ ಇವ್ರ ಹಿಂದಕ ಆತು ಈಗ ಆತು ಸಾಲಿ ಕಲಿ ಹುಡುಗರಿಗೆ, ಬಡವ್ರ ಹುಡುಗರ್ನ ಹಿಡ್ದಾರು ಒಂದ್ ಯಾವ ಟೈಮ್ದಾಗ ಹಿಡ್ದಾರ ತಂದು ಕಿಸಿಂದ ಅವ್ರಿಗೆ ನಮ್ಮ ರಾಷ್ಟ್ರ ಮಟ್ಟದಾಗ ಎರಡನೇ ನಂಬರ್ ಬರಾಕ ಅವ್ರ ಏನು ಮಾಡ್ಯಾರಲ್ಲ ಅದು ದಾನ, ಆ ದಾನದ ಪ್ರಭಾವದಿಂದ ಅವ್ರಿಗಿದ ಆಗೈತಿ. ಮತ್ತ ಈಗ ಎರಡನೇ ರ್ಯಾಂಕ್ ಬಂದಾರಲ್ಲ, ಇನ್ ಮುಂದಿನ ಸಲಕ್ಕ ಒಂದನೇ ರ್ಯಾಂಕ್
ಇನ್ನು ಮುಂದೆ ಏನೈತಿ ಇನ್ನೂ ಕಲಿಯೋದ ಹೇಳ.
ಭವಿಷ್ಯ ಆಗಿ ಒಂದ್ ರೀತಿ ಹಾಕೋಕ ನೀರು ಬರಾಕತ್ತಾವು.
ಏ ಇಲ್ಲ ಇಲ್ಲ.
ನಮ್ಮ ತೀರ್ಥದಾಗ ಹುಬ್ಬಳ್ಳಿಯವ್ರ ಅಗದಿ ಸ್ವಚ್ಛ ಮನುಷ್ಯನವ್ರ, ಯಾರಿಗೂ ಸರಿದುಕೊಂಡ್ರ ಅನ್ನಲ್ದಂತವ್ರ, ಇಂಥವ್ರ ಮನ್ಯಾಗ ಇಂಥ ರತ್ನ ಹುಟ್ಟೈತಿ. ಇದ ಪ್ರಕಾರ ಎಲ್ಲಾರ ಮನ್ಯಾಗ ಆಗ್ಲಿ. ನನ್ನ ಮಗಳು ಅಂದ್ರೆ ಅದು MBBS ನಾಳೆ 1ನೇ ತಾರೀಕು ಸನ್ಮಾನ ಐತ್ರಿ. MBBS ಮುಗಿತೈತ್ರಿ. ಅದು ಹೆಂಗ ಅಭ್ಯಾಸ ಮಾಡ್ಯಾಳತ್ತಂದ್ರ ರೀ ಅದನ್ನೊಂದು ವಿಷಯ ಇಟ್ಟ ಇರ್ತ ನಾವು. ಒಟ್ಟೆ 1 ಎಕರೆ ಜಮೀನು ಐತ್ರಿ ಅವ್ರದ್ದು. ಅದ್ರ ಬಿಟ್ರೆ ಏನು ಒಕ್ಕಲ್ತನ ಬಿಟ್ರೆ ಏನಿಲ್ಲ. ಹುಡುಗಿ ವಾಪತ್ತ ಊಟ ಮಾಡಿದ್ರಿ, ಮಧ್ಯಾಹ್ನದಾಗ ಊಟ ಮಾಡಿದ್ರು. ರಾತ್ರಿ ಮನ್ಯಾಗಿದ್ರ ಇವ್ರ ಪುಸ್ತಕ ಕಸ್ಕೊಳದ್ರ ಬಡದ. ಅಲ್ಲಿ ಟೀಚರ್ಗಳು.